ಹಾಯ್, ಹಲೋ, ನಮಸ್ಕಾರ. ಇವತ್ತು ನಂಗೆ ಬಹಳ ಖುಷಿ ತಂದಿದಂತ ದಿನ. ಹಾಗಾಗಿ ನಮ್ಮನೆ ಹತ್ರನೇ ಇರೋದೊಂದು ಪಾರ್ಕ್ ಅಲ್ಲಿ ಬಂದು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಿಮ್ಗೆಲ್ರಿಗೂ, ಯಾರೆಲ್ಲ ನನ್ನ ಯೂಟ್ಯೂಬ್ ಅಲ್ಲಿ ನಂಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದೀರಾ, ನನ್ನ ಲೈವ್ ನೋಡ್ತಾ ಇದ್ದೀರಾ, ನಿಮ್ಗೆ ನನ್ನ ಮೊದಲನೇ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ತುಂಬಾ ಖುಷಿಯಾದ ದಿವಸ ಅಂತಂದ್ರೆ, ಆ ನಾನು ಯೂಟ್ಯೂಬ್ ನನ್ನ ಜರ್ನಿ ಶುರು ಮಾಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶುರು ಮಾಡಿದೆ. ಇವತ್ತು ನನ್ಗೆ ಮಾನಿಟೈಸೇಷನ್ ಆನ್ ಆಯ್ತು. ಇದನ್ನ ಹಂಚ್ಕೊಳ್ಳಕ್ಕೆ ನಂಗೆ ಬಹಳ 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 ಖುಷಿ ಆಗ್ತಾ ಇದೆ. ಈ ಖುಷಿ ವಿಷಯನ ಫಸ್ಟ್ ನಿಮ್ಗಳ ಜೊತೆ ಹಂಚ್ಕೋಬೇಕು. ಯಾಕೆ ಅಂತಂದ್ರೆ ನೀವು ನನ್ಗೆ ಇಷ್ಟೊಂದು ಪ್ರೀತಿ ತೋರಿಸಿ ಮಾಡಿ, ನನ್ನ ಲೈವ್ಗೆ ಬಂದು ನನ್ನ ವಿಡಿಯೋಸ್ ನೋಡಿ, ನೀವೆಲ್ಲ ಇಲ್ದಿದ್ರೆ ನಾನೆಲ್ಲಿ ಇವತ್ತು ಇಷ್ಟು ದೂರ. ಅದು ತುಂಬಾ ದೊಡ್ಡದು ಯೂಟ್ಯೂಬ್ ಅಲ್ಲಿ ಯೂಟ್ಯೂಬ್ ಜರ್ನಿ ಅಂತಂದ್ರೆ ಬಹಳ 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 ದೊಡ್ಡದು. ಅನ್ಕೊಂಡಷ್ಟು ಅಷ್ಟು ಸುಲಭ ಇಲ್ಲ. ನಾನು ಇಪ್ಪತ್ತು ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾನು ಶುರು ಮಾಡಿದೆ. ಫಸ್ಟ್ ಒಂದಷ್ಟು ವಿಡಿಯೋಗಳೆಲ್ಲ ಹಾಕಿದೆ. ಆ ಫಸ್ಟ್ ಶುರು ಮಾಡಿದ್ದು ಸಂಕ್ರಾಂತಿ ಹಬ್ಬದ ದಿನ ಇಪ್ಪತ್ತು ಇಪ್ಪತ್ನಾಲ್ಕು ಹದ್ನಾಲ್ಕನೇ ತಾರೀಕು, ಜನವರಿ ಹದ್ನಾಲ್ಕನೇ ತಾರೀಕು ಶುರು ಮಾಡಿದೆ. ಅವಾಗ ಏನೋ ಹುಮ್ಮಸ್ಸು, ಎಲ್ಲಾರು ನನ್ನ ಕೊಲೀಗ್ಸ್ ಎಲ್ಲ ಶುರು ಮಾಡು, ಆಗುತ್ತೆ ನಿಂಗೆ, ಅಡ್ಗೆ ಅಂತೂ ಮಾಡಕ್ ಬರುತ್ತೆ ಅಂತ ತುಂಬಾನೇ ತುಂಬಾನೇ ಆ ನನ್ಗೆ ಬೆನ್ ತಟ್ಟಿ ಆಯ್ತು ಮಾಡು ಅಂತಂದ್ರು. ಸೊ ಆಯ್ತು, ಒಳ್ಳೇದೇ ಒಳ್ಳೆ ದಿನಾನೇ ಮಾಡೋಣ ಅಂತ ಸಂಕ್ರಾಂತಿ ಹಬ್ಬದ ದಿನ ಸಕ್ಕರೆ ಮಾಡೋದೊಂದು ವಿಡಿಯೋ ಮಾಡಿ ನಾನು ಹಾಕಿದೆ. ಆ ವಿಡಿಯೋಗೆ ಒಳ್ ತುಂಬಾ ವ್ಯೂಸ್ ಏನ್ ಬರ್ಲಿಲ್ಲ, ಆದ್ರೆ ಸಬ್ಸ್ಕ್ರೈಬರ್ಸ್ ತುಂಬಾ ಆದ್ರು. ಯಾಕೆಂದ್ರೆ ನಾನು ನನ್ ಕೊಲೀಗ್ಸ್ ಎಲ್ಲ ಹೋಗಿ ಹೇಳಿ ನಾನು ವಿಡಿಯೋ ಹಾಕಿದೀನಿ ನೋಡಿ ನೋಡಿ ಅಂತ ಹೇಳಿ ಎಲ್ಲ ಹೇಳಿ ಎಲ್ಲಾರು ನೋಡಿ ಆ ವಿಡಿಯೋ ಸ್ವಲ್ಪ ಓಡ್ತು. ಅವಾಗ ಒಂಚೂರು ಇನ್ಸ್ಪೈರ್ ಆದೆ ನಾನು, ಆಯ್ತು ಮಾಡೋಣ, ಏನೋ ಬರ್ತಾ ಇದೆಯಲ್ಲ ನೋಡೋಣ ಅನ್ಬಿಟ್ಟು. ಮತ್ತೆ ಅಂದ್ರೆ ನಂಗೆ ಯೂಟ್ಯೂಬ್ ಅಂದ್ರೆ ಏನು ಅಂತಾನೆ ಗೊತ್ತಿರ್ಲಿಲ್ಲ. ಶುರು ಮಾಡಿದ್ಮೇಲೆ ಒಂದೊಂದೇ ಒಂದೊಂದೇ ಹೆಜ್ಜೆ ಹೋಗ್ತಾ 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 ಇದು ತುಂಬಾ ದೊಡ್ಡ ದೊಡ್ಡ ಸಮುದ್ರ ಅಂತ ಗೊತ್ತಾಯ್ತು. ಏನ್ ಮಾಡೋದು, ಆಯ್ತು ನೆಕ್ಸ್ಟ್ ವಿಡಿಯೋ ಮಾಡೋಣ ಅಂತ ಇನ್ನೂ ವಿಡಿಯೋ ಮಾಡಿದೆ, ಹಾಕಿದೆ. ಕ್ವಾಲಿಟಿ ಇರ್ಲಿಲ್ಲ ನನ್ನ ವಿಡಿಯೋನಲ್ಲಿ, ನನ್ನ ಮೊಬೈಲ್ ಅಷ್ಟು ಚೆನ್ನಾಗಿ, ನನ್ನ ಮೊಬೈಲ್ ಕ್ಯಾಮ್ರಾ ಅಷ್ಟು ಚೆನ್ನಾಗಿರ್ಲಿಲ್ಲ. ಸೊ ಇದನ್ನೆಲ್ಲ ನೋಡ್ತಾ ನೋಡ್ತಾ ನಾನು ಏನ್ ಮಾಡಿದೆ, ಒಂದು ವರ್ಷ ಸುಮಾರು ಇಪ್ಪತ್ತು ಇಪ್ಪತ್ನಾಲ್ಕು ಪ್ರಾಬಬ್ಲಿ ನವೆಂಬರ್ ವರ್ಗು ನವೆಂಬರ್ ವರ್ಗು ನಾನು ಸುಮಾರು ವಿಡಿಯೋ ಹಾಕಿದೆ. ಅಂದ್ರೆ ನಾನ್ ಮಾಡಿದ ತಪ್ಪೇನು ಅಂತ ಹೇಳ್ತೀನಿ ಸ್ನೇಹಿತರೆ. ನಾ ಮಾಡಿದ ತಪ್ಪು, ನಾನು ಒಂಥರ ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಯಾಕೆ ಅಂತಂದ್ರೆ ನಾನು ವರ್ಕ್ ಮಾಡ್ತಾ ಇದ್ದೆ. ಸೊ ಏನ್ ಬರುತ್ತೆ ಇದ್ರಲ್ಲೆಲ್ಲ, ಏನು ಇಲ್ಲ, ಬೇಡ, ಅಯ್ಯೋ ಮಾಡಿದ್ರಾಯ್ತು, ಒಂಥರ ಒಂಥರ ಉಡಾಫೆ ಭಾವನೆ. ಆ ಯಾವ್ದೋ ಒಂದಿನ ಇಷ್ಟ ಬಂದಾಗ ಒಂದ್ ವಿಡಿಯೋ ಮಾಡಿದ್ರಾಯ್ತು, ಯಾವತ್ತೋ ಒಂದ್ ಹಾಕಿದ್ರಾಯ್ತು, ಒಟ್ನಲ್ಲಿ ಒಂದ್ ನಾನ್ ಅನ್ಕೊಂಡಿದ್ದೇನು ಅಂದ್ರೆ ಒಂದ್ ವಿಡಿಯೋ ಹಾಕ್ಬಿಟ್ರೆ ವೈರಲ್ ಆಗ್ಬಿಡುತ್ತೆ ಅಂತ. ಆ ತರ ಎಲ್ಲ ಇಲ್ಲ ಸ್ನೇಹಿತರೆ, ಒಂದು ವಿಡಿಯೋ ಹಾಕಿ ವೈರಲ್ ಆಗುವಂತದ್ದೆಲ್ಲ ಇಲ್ಲ. ಒಂದ್ ಕಲಿತಾ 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 ಯಾವ ತರ ಕಲಿತೆ ಅಂದ್ರೆ ಅದರದ ಒಂದ್ ನಾನು ಆಮೇಲೆ ಮತ್ತೆ ಒಂದಿನ ನೋಡ್ ಫಸ್ಟ್ ಫಸ್ಟ್ ವಿಡಿಯೋ ಹಾಕ್ದಾಗ ಏನಾಯ್ತು, ಆ ಯಾವಾಗ್ಲೂ ಒಂದೊಂದು ಹಾಕ್ತಾ ಇದ್ದೆ. ಅದೆಲ್ಲ ನೋಡ್ಕೊಂಡು ಆಮೇಲೆ ನನ್ಗೆ ಯಾವಾಗ ಸುಮಾರು ಸಾವಿರದ ಒಂಬೈನೂರ ಆಲ್ಮೋಸ್ಟ್ ಎರಡು ಸಾವಿರ ವಾಚ್ ಅವರ್ಸ್ ಕಂಪ್ಲೀಟ್ ಆಗೋಗಿತ್ತು. ಸರಿ, ಆ ವಾಚ್ ಅವರ್ ಕಂಪ್ಲೀಟ್ ಆಗಿತ್ತು. ಆದ್ರೆ ಇದು ನಾಲ್ಕು ಸಾವಿರ ವಾಚ್ ಅವರ್ ಮಾಡ್ಬೇಕು ಅಂದ್ರೆ ಇದು ತುಂಬಾ ತುಂಬಾ ಟೈಮ್ ತಗೊಳುತ್ತೆ ಅಂತ ನಂಗೆ ಅನ್ನಿಸ್ತು. ಸರಿ ಆಯ್ತು ನೋಡೋಣ ಅನ್ಬಿಟ್ಟು ಏನ್ ಮಾಡಿದೆ, ಅಲ್ಲಿಂದ ಒಂಥರ ತುಂಬಾ ಕಡಿಮೆ ವಿಡಿಯೋಸ್ ಹಾಕ್ತಾ ಇದ್ದೆ. ಒಲ್ಲೋ ಎಲ್ಲೋ ಒಂದೋ ಎರಡೋ ವಿಡಿಯೋ ಹಾಕೋದು, ನೋಡೋದು, ಅದಾದ್ಮೇಲೆ ನೋಡೋದು. ಆದ್ರೆ ಯಾವ್ದು ವ್ಯೂಸ್ ಏನು ಸರಿಗ್ ಬರ್ತಿರ್ಲಿಲ್ಲ. ಯಾಕೆಂದ್ರೆ ಕನ್ಸಿಸ್ಟೆನ್ಸಿ ಅನ್ನೋದು ಮಾತಾಡುತ್ತೆ ಯೂಟ್ಯೂಬ್. ಏನಂದ್ರೆ ನೀವ್ ಏನೇ ಮಾಡಿ ಅದು ತುಂಬಾ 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 ಕನ್ಸಿಸ್ಟೆಂಟ್ ಆಗಿ ಮಾಡ್ಬೇಕು. ಅದು ಈ ಪದನ ನೀವು ನೋಟ್ ಮಾಡ್ಕೊಳ್ಳಿ. ಏನಂದ್ರೆ ಕನ್ಸಿಸ್ಟೆನ್ಸಿ is most important. ಇದನ್ ಮಾಡ್ಲಿಲ್ಲ ಅಂತಂದ್ರೆ ಯಾವುದು ಯಾವುದು ಸಕ್ಸೀಡ್ ಆಗಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಸೊ ಆಮೇಲೆ ಒಂದಿನ ಅಯ್ಯೋ ಮತ್ತೆ ಅದೇ ರಾಗ, ಅಯ್ಯೋ ಯಾರ್ ಮಾಡ್ತಾರೆ, ಯಾರ್ ಕೈಲಾಗುತ್ತೆ, ಏನ್ ಗೊತ್ತಾ, ವಿಡಿಯೋ ಮಾಡ್ಬೇಕು ಅಂದ್ರೆ ಒಂದು ಟ್ರೈಪಾಡ್ ಸ್ಟ್ಯಾಂಡ್ ತಗೊಂಡೆ, ಎಲ್ಲಾನು ಮಾಡ್ದೆ. ಆದ್ರೆ ಆ ಮಾಡೋ ಇಂಟ್ರೆಸ್ಟ್ ಕಳ್ಕೊತಾ ಹೊಟ್ಟೋದೆ ನಾನು. ಸೊ ಹಾಗೆ ಮಾಡಬಾರ್ದು. ಆ ಇಂಟ್ರೆಸ್ಟ್ ಹೋಗ್ತಾ ಹೋಗ್ತಾ ಏನಾಯ್ತು, ನಂದು ವಾಚ್ ಅವರೆಲ್ಲ ಫುಲ್ ಕಡಿಮೆ ಆಗೋಯ್ತು. ಇಪ್ಪತ್ತು ಇಪ್ಪತ್ತೈದು ಜಾನ್ವರಿ ಫೆಬ್ರವರಿಲಿ ನೋಡ್ತಾನೆ ಇದ್ದೆ. It was almost ಸುಮಾರು ಜಾನ್ವರಿ ಫೆಬ್ರವರಿ ನೋಡ್ತಾ ಇದ್ದೆ. ನೋಡಿದಾಗ ಏನಾಯ್ತು, ಅದು ಆಲ್ಮೋಸ್ಟ್ ಎರಡು ಸಾವಿರ ವಾಚ್ ಅವರ್ ಆಗಿದ್ದಿದ್ದು ಬಂದ್ ಕೂತ್ಕೊಂತು ಎಲ್ಲಿಗೆ ಗೊತ್ತಾ, ನೂರ ಎಂಬತ್ತಕ್ಕೆ. ಓ ಆವಾಗ ಇನ್ನೂ ಡೌನ್ ಆಗೋದು ನಾನು. ಅಯ್ಯೋ ನೂರ ಎಂಬತ್ತಾಗಿದೆ, ಇನ್ ನಾಲ್ಕ್ ಸಾವಿರ ಮಾಡ್ಬೇಕು ಅಂದ್ರೆ ನನ್ ಜನ್ಮ ಇಡೀ ಮಾಡ್ಬೇಕಪ್ಪ, ಬೇಡವೇ ಬೇಡ ಇದು ಅಂದ್ಬಿಟ್ಟು ಸುಮ್ಮನೆ ಆಗೋದೆ. ನೂರ ಎಂಬತ್ತಾರು ಆಗ್ಲಿ ನೂರಾರು ಆಗ್ಲಿ ಸೊನ್ನೆನಾರು ಆಗ್ಲಿ ಅಂದ್ಬಿಟ್ಟು ಸುಮ್ಮನೆ ಆಗೋದೆ ನಾನು. ಆಮೇಲೆ ಯಾಕೋ ಏಪ್ರಿಲ್ ಅಲ್ಲಿ ಅನ್ಸಕ್ ಶುರು ಆಯ್ತು, ನಾನ್ ಯಾಕೆ ಇದನ್ ಬಿಟ್ಟೆ, <laughs> ಯಾಕ್ ಬಿಟ್ಟೆ, ಆಯ್ತು ನೋಡೋಣ ಕಂಟಿನ್ಯೂ ಮಾಡಿ ನೋಡೋಣ. ಮುನ್ನೂರ ಅರವತ್ತೈದ್ ದಿನಾನು ಕ್ರಾಸ್ ಆಗೋಯ್ತು, ಮುನ್ನೂರ ಅರವತ್ತೈದ್ ದಿನಾನು ಕ್ರಾಸ್ ಆಗಿ ಹೊಟ್ಟೋಯ್ತು, ವಾಚ್ ಅವರು ಕಡಿಮೆ ಆಗೋಯ್ತು. ಇನ್ನೇನಪ್ಪಾ ಮಾಡ್ಲಿ ಅನ್ಬಿಟ್ಟು ಕೊನೆಗೆ ಏನ್ ಮಾಡ್ದೆ, ಆ ಆಕ್ಚುಲಿ ನಂಗೆ ಯಾರೋ ಹೇಳಿದ್ರು ನೀವು ಲೈವ್ ಮಾಡಿ, ಲೈವ್ ಮಾಡಿ ಜನಗಳ ಜೊತೆ ಮಾತಾಡಿ, ಲೈವ್ ಮಾಡಿದ್ರೆ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ ಅಂತೆಲ್ಲ ಹೇಳಿದ್ರು. ಆದ್ರೆ ಅದನ್ನ ತುಂಬಾ ನೆಗ್ಲೆಕ್ಟ್ ಮಾಡ್ಬಿಟ್ಟೆ ನಾನು. ಲೈವ್ ಮಾಡ್ಬೇಕು ಅಂದ್ರೆ ಮುಖ ತೋರ್ಸ್ಬೇಕು, ಇನ್ನೇನೇನ್ ಕೇಳ್ತಾರೋ ಲೈವ್ ಅಲ್ಲಿ, ನಿಮ್ಗೆಲ್ಲ ಗೊತ್ತೇ ಇದೆ ಲೈವ್ ಅಲ್ಲಿ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ. ಲೈವ್ ಹೋದಾಗ ಏನಾಗುತ್ತೆ, ಯಾರ್ಯಾರೋ ಏನೇನೋ ಪ್ರಶ್ನೆ ಕೇಳ್ತಾರೆ, ನಿಮ್ ಪರ್ಸನಲ್ ಪ್ರಶ್ನೆಗಳು ಕೇಳ್ತಾರೆ. ಸೊ ಅದಕ್ಕೆಲ್ಲ ಉತ್ತರ ಕೊಡ್ಬೇಕಾ, ಮಾಡ್ಬೇಕಾ, ಯಾಕ್ ಮಾಡ್ಬೇಕು? ಸೊ ಈ ತರ ಒಂದು ತಲೆನಲ್ಲಿ ಪರ್ಸನಲ್ ಪ್ರಶ್ನೆಗಳೆಲ್ಲ ಕೇಳ್ತಾರೆ ಲೈವ್ ಅಲ್ಲಿ. ಮತ್ತೆ ಕೆಲವರಂತೂ ತುಂಬಾ ಕೆಟ್ಟ ಕೆಟ್ಟದಾಗಿ ಚಾಟ್ ಮಾಡ್ತಾರೆ. ಹೆಣ್ಮಕ್ಳು ಯಾರು ಲೈವ್ ಇದಾರೆ ಅಂತಂದ್ರೆ ಏನ್ ಮಾಡ್ತಾರೆ, ಏನೇನೋ ಮೆಸೇಜ್ ಹಾಕೋದು ಎಲ್ಲ ಮಾಡ್ತಾರೆ. ಸೊ ಇದೆಲ್ಲ ನೋಡಿದಾಗ ನಂಗೆ ಲೈವ್ ಮಾಡ್ಬೇಕಾ ಅಂತ ಅನ್ನಿಸ್ತು.
ನನ್ಗೆ ಅವಾಗ ಗೊತ್ತೇ ಇಲ್ಲ ಲೈವ್ ಮಾಡಿದ್ರೆ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ ಅಂತ. ಅಷ್ಟೊಂದು ಅನುಭವನೂ ಇಲ್ಲ, ಗೊತ್ತೂ ಇಲ್ಲ. ಸರಿ ಆಯ್ತು, ಒಂದು ದಿನ ಲೈವ್ ಶುರು ಮಾಡಿದೆ. ಒಂದ್ ದಿನ ಲೈವ್ ಶುರು ಮಾಡಿದ್ರೆ ಏನು ವ್ಯೂಸ್ ಇಲ್ಲ, ಏನಿಲ್ಲ. ಬರೀ ಒಂದ್ ಒಂದ್ ಹತ್ತು ಹನ್ನೆರಡು ವ್ಯೂ ವ್ಯೂಸ್ ಬಂತಪ್ಪ ಅವತ್ತು. ಒಂದ್ ಹತ್ತು ಹನ್ನೆರಡು ವ್ಯೂಸ್ ಬಂತು. ಸರಿ, ಅದನ್ನ ಆಯ್ತು ಅಂದ್ಬಿಟ್ಟು ಆಮೇಲೆ ಮಾರನೇ ದಿನ ಲೈವ್ ಮಾಡ್ಲೇ ಇಲ್ಲ. ಇಂಟ್ರ ಯಾಕೆಂದ್ರೆ ನಿಮ್ಗೆ ವ್ಯೂಸ್ ಬರ್ತಾ ಇದ್ದಷ್ಟು ಇಂಟ್ರೆಸ್ಟ್ ಬರ್ತಾ ಹೋಗುತ್ತೆ. ಆ ಮಾತಾಡೋದಕ್ಕೆ ಏನಾದ್ರೂ ಒಂದು ಟಾಪಿಕ್ ಬೇಕು. ಯಾವಾಗ ಜನ ಇಲ್ದೇ ಇರುವಾಗ ಏನಾಗುತ್ತೆ, ಅಯ್ಯೋ ಯಾರ್ ಮಾತ್ ಏನ್ ಸುಮ್ನೆ ಏನ್ ಮಾತಾಡೋದು, ಸೊ ಈ ತರ ಎಲ್ಲರಿಗೂ ಅನ್ಸಿರುತ್ತೆ. ಸೊ ಆ ಮತ್ತೆ ಎರಡು ದಿನ ಬಿಟ್ಟು ಮತ್ತೆ ಒಂದ್ ಸ್ವಲ್ಪ ಲೈವ್ ಮಾಡಿದೆ. ಅವಾಗ ಏನೋ ಒಂಚೂರು ಒಂದ್ ಹದ್ನಾಲ್ಕು ಹದಿನೈದು ಇನ್ಕ್ರೀಸ್ ಆಯ್ತು. ಅದು ನನ್ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಅಯ್ಯೋ ಹದ್ನಾಲ್ಕು ಹದಿನೈದರಲ್ಲಿ ಏನಾಗುತ್ತೆ, ಬಂದ್ರೆ ಒಂದು ನೂರ್ ಜನನಾರು ಬರ್ಬೇಕು, ಅಟ್ಲೀಸ್ಟ್ ಒಂದ್ ನೂರ್ ಹಂಡ್ರೆಡ್ ವ್ಯೂಸ್ ಆದ್ರೂ ಬಂದ್ರೆ ಏನೋ ಆಗುತ್ತೆ ಅಂತ. ಆದ್ರೆ ಛಲ ಬಿಡದ ತ್ರಿವಿಕ್ರಮ ಅಂತ. ಆದ್ರೆ ನಾನೇನ್ ಮಾಡ್ದೆ, ಆಯ್ತು ಯಾಕ್ ಬಿಡ್ಬೇಕು, ಮಾಡೋಣ ಲೈವ್, ಯಾರೇನ್ ಹೇಳ. ಆಮೇಲೆ ಸುಮಾರು ವಿಡಿಯೋಸ್ ನೋಡ್ದೆ ನಾನು, ಎಷ್ಟೊಂದ್ ಜನ ಲೈವ್ ಮಾಡ್ತಾ ಇದ್ದನ್ನ ವಿಡಿಯೋನ ನಾನು ತುಂಬಾ ನೋಡ್ದೆ, ತುಂಬಾ ಲೈವ್ ವಾಚ್ ಮಾಡಿದೀನಿ ನಾನು. ಅವಾಗ ಯಾರೆಲ್ಲ ಮಾತಾಡ್ತಿದ್ದಿದ್ ನೋಡಿ, ಅಯ್ಯೋ ನಾನು ಮಾತಾಡ್ಬೋದಲ್ಲ, ನನ್ಗ್ ಸ್ವಲ್ಪ ಹಾಡು ಹೇಳಕ್ ಬರುತ್ತೆ, ಮಾತಾಡ್ಬೋದು, ಕನ್ನಡ ಅಂತೂ ಸ್ಪಷ್ಟವಾಗಿ ಮಾತಾಡ್ತೀನಿ, ನನ್ನ ಮಾತೃಭಾಷೆ ಕನ್ನಡ. ಸೊ ಹಾಗಾಗಿ ಏನ್ ಮಾಡಿದೆ, ಆಯ್ತು ಮಾಡೋಣ ಅಂತ ಅವತ್ತಿಂದ ಸ್ವಲ್ಪ ಕಂಟಿನ್ಯೂಸ್ ಆಗಿ ಲೈವ್ ಮಾಡಕ್ ಶುರು ಮಾಡಿದೆ. ದಿನದಲ್ಲಿ ಒಂದೇ ಸಲ, ಬೆಳಗ್ಗೆ ಮಧ್ಯಾಹ್ನ ಸಂಜೆ ಅಂತ ಮಾಡ್ತಿರ್ಲಿಲ್ಲ. ದಿನದಲ್ಲಿ ಒಂದ್ಸಲ ಲೈವ್ ಮಾಡಕ್ಕೆ ಏನ್ ಮಾಡಿದೆ, ಒಂದ್ ಹದಿನೈದು ದಿನ ಕಂಟಿನ್ಯೂಸ್ ಲೈವ್ ಮಾಡಿದೆ. ಅದು ಏನು ವ್ಯೂ ಬರ್ಲಿ ಬರ್ದೇ ಹೋಗ್ಲಿ, ಒಂದೊಂದ್ಸಲ ತ್ರೀ ಅವರ್ಸ್ ಕುತ್ಕೊಂಡು ಲೈವ್ ಮಾಡಿದೆ, ಒಂದೊಂದ್ಸಲ two hours two and half hours. So ಈ ತರ ಎಲ್ಲ ಮಾಡಕ್ ಶುರು ಮಾಡಿದಾಗ ಏನಾಯ್ತು, ಸ್ಲೋ ಆಗಿ ಇನ್ಕ್ರೀಸ್ ಆಗ್ತಾ ಹೋಯ್ತು ನಂದು ವಾಚ್ ಅವರು. ಆಮೇಲೆ ಒಂದ್ ಹದಿನೈದು ದಿನ ಮಾಡಾದ್ಮೇಲೆ ಟಕ್ ಅಂತ ಗ್ರಾಫ್ ಮೇಲ್ ತೋರಿಸ್ತು, ತರ್ಟಿ ಫೈವ್ ವಾಚ್ ಅವರ್ಸ್ ಬಂತು ಒಂದಿನ. ಓಹೋ, ಇದ್ರ ಸೀಕ್ರೆಟ್ ಇದೇನೆ, ವಾಚ್ ಅವರ್ ಕಂಪ್ಲೀಟ್ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ಲೈವ್ ಮಾಡ್ಬೇಕು. ಸೊ ಲೈವ್ ಬಂದಾಗ ಏನಾಗುತ್ತೆ, ವ್ಯೂಸ್ ಬರುತ್ತೆ, ಜನ ಬರ್ತಾರೆ. ಸೊ ಜನ ಬಂದು ನಿಮ್ಮ ಲೈವ್ ಅಲ್ಲಿ ಕೇವಲ ಒಂದು ಮೂವತ್ತು ಸೆಕೆಂಡ್ ಇದ್ರೆ ಸಾಕು, ಆ ಮೂವತ್ತು ಸೆಕೆಂಡ್ ಅಲ್ಲಿ ನಿಮ್ಮ ವಾಚ್ ಅವರ್ ಕಂಪ್ಲೀಟ್ ಆಗ್ತಾ ಬರುತ್ತೆ. ಇದನ್ನ ನಾನು ಕ್ಯಾಚ್ ಮಾಡಿದೆ, ಅರ್ಥ ಮಾಡ್ಕೊಂಡೆ. ಅರ್ಥ ಮಾಡ್ಕೊಂಡ್ಬಿಟ್ಟು ಆಯ್ತು, ಮದ್ ಮಧ್ಯ ಒಂದೊಂದ್ ವಿಡಿಯೋ ಹಾಕೋಣ, ಯಾವತ್ತಾಗುತ್ತೋ ಅವತ್ತು, ನನ್ಗೇನು ಹಾಡು ಬರುತ್ತೋ ಎಲ್ಲ ನಮ್ ಸ್ವಂತದ್ದಾಗಿರ್ಬೇಕು, ಬೇರೆ ಯಾರ್ದು ಏನು ಕಾಪಿ ಮಾಡಬಾರ್ದು, ಎಲ್ಲ ನಮ್ ಸ್ವಂತದ್ದು, ನಮ್ಗೇನ್ ಬರುತ್ತೆ ಅದು, ಎಲ್ಲಿಂದಾನು ಒಂದ್ ಪಿಕ್ಚರ್ ಕೂಡ ಕಾಪಿ ಮಾಡಬಾರ್ದು. ಸರಿ, ಅದಕ್ಕೆ ಏನ್ ಮಾಡಿದೆ, ಆಯ್ತು ಅಂತ ದಿನಾ ಲೈವ್ ಮಾಡಕ್ ಶುರು ಮಾಡಿದೆ. ದಿನ ಮಾಡ್ತಾ ಮಾಡ್ತಾ ಏನಾಯ್ತು, ಜನಗಳು ನನ್ ಜೊತೆ ಇಂಟ್ರಾಕ್ಟ್ ಮಾಡಕ್ ಶುರು ಮಾಡಿದ್ರು. ಅದ್ರಲ್ಲಿ ನನ್ಗೆ, ನಾನು ಈ ವಿಡಿಯೋನಲ್ಲಿ ಕೆಲವೊಬ್ರನ್ನ ತುಂಬಾ ತುಂಬಾ ನೆನೆಸ್ಕೋತೀನಿ, ಆ ಕೆಲವೊಬ್ರಿಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ನನಗ್ ಗೊತ್ತಿಲ್ಲದೆ ಇರೋ ವಿಚಾರನ ತುಂಬಾ ಕಲಿಸ್ಕೊಟ್ರು ನನ್ಗೆ. ಅದರಲ್ಲಿ ಮೊದಲನೇವರು ನಿಡೋಣಿ ಸರ್.
ನಿಧೋಣಿ ಸ್ಪೆಷಲ್ ನ್ಯೂಸ್ ಅಂತ ಇದೆಯಲ್ಲ, ಅವರು ಒಂದು ನನ್ಗೆ ಫಸ್ಟ್ ಒಂದು ಮೆಸೇಜ್ ಹಾಕಿದ್ರು. ನಂದು ಯಾವ್ದೋ ವಿಡಿಯೋ ನೋಡ್ಬಿಟ್ಟು ಅದರಲ್ಲಿ ಚೆನ್ನಾಗಿ ಮಾತಾಡ್ತೀರಾ, ಯೂಟ್ಯೂಬ್ ಜರ್ನಿ ಹೀಗೆ ಒಂಥರ ಹರಿಸಿದ್ರು ಅವರು. ಅಲ್ಲಿಂದ ನಾನು ಅವ್ರ ಜೊತೆ ಇಂಟ್ರಾಕ್ಟ್ ಮಾಡಕ್ ಶುರು ಮಾಡಿದೆ. ಅವರು ನನ್ನ ಲೈವ್ ಬರಕ್ ಶುರು ಆದ್ರು. ಈ ಯೂಟ್ಯೂಬ್ ಅಲ್ಲಿ ಏನಾಗುತ್ತೆ, ಈ ತರ ಅವ್ರದ್ದು ಮಾನಿಟೈಸ್ ಆಗಿರೋ ಚಾನೆಲ್, ತುಂಬಾ ದೊಡ್ಡ ವ್ಯಕ್ತಿ ಅವರು. ಸೊ ಆ ತರದವರು ಬರಕ್ ಶುರು ಆದಾಗ ಏನಾಗುತ್ತೆ, ಯೂಟ್ಯೂಬ್ ಅಲ್ಲಿ ಖಂಡಿತ ಅದು ರೆಕಮೆಂಡ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ಅಲ್ಲಿಂದ ಶುರು ಆಯ್ತು. ಆಮೇಲೆ ನನ್ನ ಜರ್ನಿ ಬೆಳೀತಾನೆ ಹೋಯ್ತು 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 ಹೋಯ್ತು. ದಿನಾ ಏನ್ ಗೊತ್ತಾ, ಕಾತರ ಇದ್ದಿದ್ದೇನು ಅಂದ್ರೆ ವಾಚ್ ಟೈಮ್ ಯಾವಾಗ ಕಂಪ್ಲೀಟ್ ಆಗುತ್ತೆ ಅಂತ. ಆಮೇಲೆ ಎಲ್ಲಾರು ಲೈವ್ ಹೋಗ್ತಿದ್ದೆ, ಆ ಈಗ್ಲೂ ಹೋಗ್ತೀನಿ. ಎಲ್ಲಾರು ಲೈವ್ಗೆ ಹೋಗಿ ನಾನು ಕಾಮೆಂಟ್ ಹಾಕೋದು, ಎಲ್ಲ ಮಾಡೋದು, ಸಬ್ಸ್ಕ್ರಿಪ್ಷನ್ ತಗೊಳ್ಳೋದು, ಈ ತರ ಎಲ್ಲ ಮಾಡ್ತಿದ್ದೆ. ಆಮೇಲೆ ಸ್ವಲ್ಪ ಕಡಿಮೆ ಮಾಡಿದೆ. ಆಮೇಲೆ ಅರ್ಥ ಆಯ್ತು, ಯೂಟ್ಯೂಬ್ ನೀವು ಆ ತರ ಲೈವ್ ಹೋಗಿ ಇನ್ನೊಬ್ರಿಗೆ ತಕ್ಷಣ ಸಬ್ಸ್ಕ್ರೈಬ್ ಆಗು ಈ ತರ ಎಲ್ಲ ಹೇಳ್ಬಾರ್ದು ಅಂತ. ಅದನ್ನೆಲ್ಲ ಮ್ಯಾನೇಜ್ ಮಾಡ್ಕೋತಾ ಬಂದೆ. ಆ ಇವತ್ತು ನನ್ಗೆ ಬಹಳ ಖುಷಿ ಆಯ್ತು. ಯಾಕೆ ಅಂದ್ರೆ ವಾಚ್ ಅವರ್ ನಿನ್ನೆ ಕಂಪ್ಲೀಟ್ ಆಯ್ತು. ನಿನ್ನೆ ಕಂಪ್ಲೀಟ್ ಆಗಿ ಆ ನಿನ್ನೆ ಬೆಳಗ್ಗೆ ಅದು ಕೊನೆಯಲ್ಲಿ ಏನಾಗೋಯ್ತು, ಒಂದ್ ಹತ್ತು ದಿನ ನಾನು ಊರಲ್ಲಿ ಇರ್ಲಿಲ್ಲ, ಸ್ವಲ್ಪ ಸ್ಲೋ ಆಯ್ತು ಕಂಪ್ಲೀಟ್ ಆಗೋದು. ಅದು ದಿನ ಒಂದು ಎರಡು ಮೂರು ನಾಲ್ಕು ಆಮೇಲೆ ಇನ್ನೇನು ಅಂತ ನಾನು ನಿಧೋಣಿ ಸರ್ ಯಾವಾಗ್ಲೂ ಮಾತಾಡ್ಕೋತಾ ಇದ್ವಿ. ಸರಿ ಆಯ್ತು, ಕೊನೆಗೆ ನಿನ್ನೆ ವಾಚ್ ಅವರ್ ಕಂಪ್ಲೀಟ್ ಆಗಿ ಮಾನಿಟೈಸೇಷನ್ ಅಪ್ಲೈ now button ಬಂತು. ಅಪ್ಲೈ now ಮೇಲೆ ಕ್ಲಿಕ್ ಮಾಡಕ್ ಮುಂಚೆ ನಾನು ನಿಧೋನಿ ಸರ್ನೇ ಕಾಂಟ್ಯಾಕ್ಟ್ ಮಾಡಿದೆ. ಅವರು ಹೇಗ್ ಮಾಡೋದು ಏನು ಅಂತ ಎಲ್ಲಾ ಗೈಡ್ ಮಾಡಿದ್ರು. ಇದ್ರಲ್ಲಿ ಇರೋದು ಹಿಂಗೆ, ನಾವು ಎಷ್ಟು ಸ್ನೇಹ ಸ್ನೇಹ ಬೆಳೆಸ್ಕೋತೀವಿ ಅವ್ರಿಗೆ ಮೊದ್ಲು ಕೃತಜ್ಞತೆ ಹೇಳೋಣ. ಯಾಕೆಂದ್ರೆ ನಮ್ಮ ಈ ಜರ್ನಿನಲ್ಲಿ ನಾನು ಇವತ್ತು ಒಂದು ನನ್ನ ಚಾನೆಲ್ monetization aytu ಅನ್ನಕ್ಕೆ ನಿಧೋನಿ ಸರ್ಗೆ ನಾನು ಬಹಳ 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 thanks ಹೇಳಕ್ ಇಷ್ಟ ಪಡ್ತೀನಿ. ನೀವು ಯಾರು ಇಷ್ಟ ಇದ್ರೆ ನಿಧೋನಿ ಸ್ಪೆಷಲ್ ನ್ಯೂಸ್ ಅಂತ ಅವ್ರದ್ದು ಚಾನೆಲ್ ನೋಡಿ, N I D O N I S P L N news ಅಂತ ಅಲ್ಲಿಗೆ ಕನೆಕ್ಟ್ ಆಗಿ. ನಿಜವಾಗ ಅವ್ರು ತುಂಬಾ ಬ್ಯುಸಿ ಇರ್ತಾರೆ, ಯಾಕೆಂದ್ರೆ ತುಂಬಾ ಜನಕ್ಕೆ ಸಪೋರ್ಟ್ ಮಾಡ್ತಾರೆ ಅವ್ರು. ತುಂಬಾ ಜನಕ್ಕೆ ಸಪೋರ್ಟ್ ಮಾಡೋದ್ರಿಂದ ತುಂಬಾ ಬ್ಯುಸಿ ಇರ್ತಾರೆ. ಆದ್ರೂ ಅವ್ರು ಟೈಮ್ ಮಾಡ್ಕೊಂಡು ನಿಮ್ಗೆ ಬಂದು ಗೈಡ್ ಮಾಡ್ತಾರೆ. ಇವತ್ತಿನ ನನ್ನ ಈ ಸಕ್ಸಸ್ಗೆ ಮೊದಲನೇ ಕಾರಣ ನಿಧೋನಿ ಸರ್ ಅಂತ ಹೇಳ್ತೀನಿ. ಹಾಗೆ ನೀವೆಲ್ರು ನೀವೆಲ್ರು ಬಂದು ನನ್ ಜೊತೆ ಮಾತಾಡಿ ನನ್ನನ್ನ ಹಾಡು ಹೇಳಿ ಮೇಡಮ್ ಅಂತ ಹೇಳಿಸ್ದೆ ಹೋಗಿದ್ರೆ ಖಂಡಿತ ಇದು ಸಾಧ್ಯ ಆಗ್ತಿರ್ಲಿಲ್ಲ. ನಿಜವಾಗ್ಲೂ ಇವತ್ತು ಯೂಟ್ಯೂಬ್ ಅಲ್ಲಿ ಒಂದು ಮೆಟ್ಲು ಹತ್ತಿದೀನಿ, ಶುರು ಮಾಡಿದೀನಿ. ಇದಕ್ಕೆ ಇನ್ನೂ ಮುಂದೆ ನಿಮ್ಗಳದ್ದು ಸಹಕಾರ ಬಹಳ ಬೇಕಾಗುತ್ತೆ. ಯಾಕೆಂದ್ರೆ ಮಾನಿಟೈಸೇಷನ್ ಆನ್ ಆಗಿ ಹೋಗುತ್ತೆ, ಬಟ್ ಅರ್ನಿಂಗ್ ಇದೆಯಲ್ಲ ಅದೆಲ್ಲ ಮಾಡ್ಬೇಕು ಅಂದ್ರೆ ನಾನು ಕಂಟಿನ್ಯೂಸ್ ವಿಡಿಯೋ ಹಾಕ್ಬೇಕು, ಎಲ್ರು ನೋಡ್ಬೇಕು, ಲಕ್ಷ ಲಕ್ಷ ವ್ಯೂಸ್ ಬರ್ಬೇಕು. ಕೆಲವ್ರದ್ದು ಮಿಲಿಯನ್ ವ್ಯೂಸ್ ಇರುತ್ತೆ, ಯಾಕೆಂದ್ರೆ ಕೆಲವರೆಲ್ಲ ಪೇಯ್ಡ್ ಎಲ್ಲ ತಗೋತಾರಂತೆ. ಅದಿನ್ನೂ ನಾನಿನ್ನೂ ಅರ್ಥ ಮಾಡ್ಕೊಂಡಿಲ್ಲ, ಆ ಸುದ್ದಿಗೆಲ್ಲ ಹೋಗಲ್ಲ. ಈಗ ನನ್ನ ನೆಕ್ಸ್ಟ್ ಗೋಲ್ ಏನಿದೆ, ನಿಮ್ಗಳಿಗೆ ಎಷ್ಟೊಂದ್ ಜನ ನನ್ನ ಲೈವ್ ಅಲ್ಲಿ ಕೇಳ್ತಾ ಇದ್ದೀರಾ, ಮೇಡಮ್ ಇದ್ ಹಾಕಿ, ಆ ವಿಡಿಯೋ ಹಾಕಿ, ಹೇಗೆ ಚಾನೆಲ್ ಓಪನ್ ಮಾಡೋದು, ಹೇಗೆ, ಇದನ್ನೆಲ್ಲ ನಾನು ನೆಕ್ಸ್ಟ್ ಟ್ರೈ ಮಾಡ್ತಾ ಹೋಗ್ತೀನಿ. ಇದಕ್ಕೂ ನಿಮ್ದೆಲ್ಲ ಸಹಕಾರ ಇರಲಿ ಅಂತ ಕೇಳ್ತೀನಿ.
ಆ ನಿಮ್ಗೆಲ್ಲ ತುಂಬಾ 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 ನನ್ನ ಖುಷಿಯಿಂದ ನಿಮ್ಗೆಲ್ಲ ಧನ್ಯವಾದ ಹೇಳ್ತಾ ಇದ್ದೀನಿ. ಧನ್ಯವಾದ ಈಗ್ಲೇ ಹೇಳ್ಬಾರ್ದು, it's A long journey, ಇನ್ನು ತುಂಬಾ ತುಂಬಾ ಇದೆ ಸಾಧಿಸಕ್ಕೆ. ಆದ್ರೆ ಇಲ್ಲಿವರೆಗೂ ನಾನ್ ಬಂದು ಒಂದು ಮೆಟ್ಲು ಹತ್ತಿದೀನಿ ಅಂತ ಹೇಳಕ್ಕೆ, ಆ ಮೆಟ್ಲು ಇನ್ ಎಷ್ಟಿದೆಯೋ ಹತ್ಕೊಂಡು ಹೋಗೋಕ್ಕೆ ನೀವೆಲ್ಲ ಖಂಡಿತ ಸಹಾಯ ಮಾಡ್ತೀರಾ ಅಂತ ನನ್ನ ಆ ಭಗವಂತನಲ್ಲಿ ಕೇಳ್ಕೊತೀನಿ. ಹಾಗೆ ನಿಮ್ಮನ್ನು ಆ, ನಿಮ್ಮೆಲ್ಲರ ಸಹಕಾರ ಸಹಾಯ, ನಿಮ್ಮ ನೀವೆಲ್ಲರೂ ನಂದೊಂದು ವಿಡಿಯೋ ನೋಡಿದ್ರೆ ಅದೇ ಒಂದ್ ಖುಷಿ. ಯಾಕೆಂದ್ರೆ ಒಂದ್ ಸ್ವಲ್ಪ ವಾಚ್ ಅವರ್ ಕಂಪ್ಲೀಟ್ ಆಗ, ಇವಾಗ ವಾಚ್ ಅವರ್ ತೊಂದ್ರೆ ಇಲ್ಲ, ವಾಚ್ ಅವರ್ ಮುಗ್ದೋಗಿದೆ ನಂದು. ಇನ್ನೇನಿದು ಅರ್ನಿಂಗ್ ಶುರು ಆಗ್ಬೇಕು. ಅವಾಗ ಎಲ್ಲರೂ ವಿಡಿಯೋಸ್ ನೋಡ್ಬೇಕು, ಕಾಮೆಂಟ್ ಹಾಕ್ಬೇಕು, ಸೂಪರ್ ಚಾಟ್ ಸೂಪರ್ ಸ್ಟಿಕ್ಕರ್ ಅಂತೆಲ್ಲ ಇರುತ್ತೆ. ಅಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಲೈವ್ ಬಂದಾಗ ಇಲ್ಲ ವಿಡಿಯೋ ನೋಡಿದಾಗ. ಸೊ ಇದೆಲ್ಲ ಒಂದೊಂದೇ ಅರ್ಥ ಮಾಡ್ಕೊಂಡು ಇವತ್ತು ಮೊದಲನೇ ಸ್ಟೆಪ್ ಅಲ್ಲಿ ನಿಂತಿದ್ದೀನಿ. ಇದಕ್ಕೆ ನಿಮ್ಗಳ ಸಹಕಾರ, ಪ್ರೋತ್ಸಾಹ, ಹಾಗೆ ನನ್ನನ್ನ ಬೆನ್ ತಟ್ತಾ ಮುಂದೆ ಕರ್ಕೊಂಡು ಹೋಗ್ತಾ ಇರಿ ಅಂತ ಕೇಳ್ಕೊತೀನಿ. Thank you so much ಯಾರೆಲ್ಲ ನನ್ನ ಈ ವಿಡಿಯೋ ವಾಚ್ ಮಾಡಿದೀರಾ, ಯಾರೆಲ್ಲ ನಂಗೆ ಇಲ್ಲಿವರೆಗೂ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ, ನನ್ನ ಸಬ್ಸ್ಕ್ರೈಬರ್ಸ್ ಆಗ್ಲಿ, ಹಾಗೆ ನನ್ನ ವಿಡಿಯೋಸ್ ಯಾರೆಲ್ಲ ವಾಚ್ ಮಾಡಿ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನೆಲ್ ಒಳಗೆ ಬರೋರ್ಗೆ ತುಂಬ ಹೃದಯದ ಸ್ವಾಗತ. ಹಾಗೆ ಮುಂಚೆಯಿಂದನೂ ಸಪೋರ್ಟ್ ಮಾಡ್ಕೊಂಡು ಬಂದಿರೋರ್ಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. Thank you so much ಯಾರೆಲ್ಲ ವಾಚ್ ಮಾಡಿದ್ರಿ. ಅದೇ ನಾನು ಹೇಳೋದೇನು ಅಂತಂದ್ರೆ, ದಯವಿಟ್ಟು ನಿಮ್ಮ ಆ ಯೂಟ್ಯೂಬ್ ಯಾರು ಹೊಸದಾಗಿ ಶುರು ಮಾಡಿದ್ರೆ ಎಲ್ಲ ಮಾಡ್ಬಿಟ್ಟು ಆಗಲ್ಲ ಅಂತ ಬಿಡೋರಿದ್ರೆ ಖಂಡಿತ ಬಿಡಕ್ ಹೋಗ್ಬೇಡಿ. ಯಾವತ್ತಾರು ಒಂದಿನ ನಮ್ ಕೈ ಹಿಡಿಯುತ್ತೆ ಖಂಡಿತ. ಆ ನಂಬಿಕೆಯಲ್ಲೇ ನಾನು ಇಲ್ಲಿವರೆಗೂ ಬಂದಿದ್ದೀನಿ. ಸೊ ಹಾಗೆ ನೀವು ಮಾಡಿ ಶುರು ಮಾಡಬಾರ್ದು ಯಾವ್ದೇ ಕೆಲ್ಸನು. ಶುರು ಮಾಡಿದ್ಮೇಲೆ ಅದನ್ನ ಒಂದು ಕಂಪ್ಲೀಟ್ ಮಾಡ್ಬೇಕು. ಕಂಪ್ಲೀಟ್ ಇದು ಕಂಪ್ಲೀಟ್ ಆಗುವಂತ ಜರ್ನಿ ಅಲ್ಲ, ನಾವ್ ಇರೋವರೆಗೂ ನಮ್ ಜೊತೆನೆ ಇರುತ್ತೆ. ಸೊ ಅದ್ ಇದ್ರಲ್ಲಿ ಇನ್ನೂ ಒಂದ್ ಸಂತೋಷ ಸಿಗುತ್ತೆ. ನಮ್ಮ ಪೂರ್ತಿ ಮನಸ್ಸು ಏನಾಗುತ್ತೆ, ನಾವು ಏನ್ ಮಾಡ್ತಿದೀವೋ ಅದ್ರಲ್ಲೇ ತೊಡಗಿಸ್ಕೊಂಡಿರ್ತೀವಿ, ಬೇರೆ ಯೋಚನೆಗಳಿಗೆ ಅವಕಾಶ ಇರಲ್ಲ. ವಿಡಿಯೋ ಮಾಡ್ತಿದೀವಿ ಅಂದ್ರೆ ವಿಡಿಯೋ ಬರೀ ಇದ್ರ ಇದ್ರ ಸುತ್ತಮುತ್ತಾನೆ ತಿರುಗುತ್ತೆ. ಹಾಗಾಗಿ ಯಾವತ್ತಾರು ಒಂದಿನ ಖಂಡಿತ ಆಗೇ ಆಗುತ್ತೆ. ವಾಚ್ ಅವರ್ ಕಂಪ್ಲೀಟ್ ಆಗ್ಬೇಕು ಅಂದ್ರೆ ದಯವಿಟ್ಟು ಲೈವ್ ಮಾಡಿ. ಬ್ಲ್ಯಾಂಕ್ ಲೈವ್ ಜಾಸ್ತಿ ಮಾಡಬೇಡಿ, ಮುಖ ತೋರಿಸಿ ಲೈವ್ ಮಾಡಿ. ಇಲ್ಲ ನಿಮ್ಗೆ ಏನಾದ್ರು ಹಾಬಿ ಏನಾದ್ರು ಇದ್ರೆ, ಇವಾಗ ಕೆಲವರು ಹೊಲಿತಾ ಇರ್ತಾರೆ, ಇನ್ ಕೆಲವರು ಅದೇ ಟೈಲರ್ ಆಗಿರ್ತಾರೆ, ಇನ್ ಕೆಲವರು ಇನ್ನೇನೋ ಆರ್ಟ್ ಇರುತ್ತೆ, ಆ ಆರ್ಟ್ ತೋರಿಸ್ತಾ ಲೈವ್ ಮಾಡಿ, ನಿಮ್ ಮುಖ ತೋರ್ಸೋದ್ ಬೇಕಾಗೇ ಇಲ್ಲ. ಸೊ ಈ ತರ ಎಲ್ಲ ಒಂದು ಟ್ರಿಕ್ಸ್ ಉಪಯೋಗಿಸ್ಕೊಂಡು ನೀವು ಲೈವ್ ಮಾಡ್ತಾ ಹೋಗಿ, ಅವಾಗ ಖಂಡಿತ ವಾಚ್ ಅವರ್ ಬೇಗ ಆಗುತ್ತೆ. ನಂದು ವಾಚ್ ಅವರ್ ಮತ್ತೆ ರೀಸ್ಟಾರ್ಟ್ ಆಗಿದೆ ಯಾವಾಗ ಗೊತ್ತಾ? ಮೇ ಏಪ್ರಿಲ್ ಮತ್ತೆ ಲೈವ್ ಮಾಡಕ್ ಶುರು ಮಾಡಿದೆ. ಮೇನಲ್ಲಿ ಇನ್ಕ್ರೀಸ್ ಆಗಕ್ ಶುರು ಆಯ್ತು. May, June, July, August, September, October, November. So ಇಷ್ಟೇ ತಿಂಗಳು ತಗೊಂಡಿದ್ದು. ಇವತ್ತು mono ಆನ್ ಆಯ್ತು. ಇವತ್ತೆಲ್ಲಾನು ಅಪ್ಲೈ ಮಾಡಿದೀನಿ, ಎಲ್ಲಾನು ಓಕೆ ಆಗಿದೆ. ನನ್ನ ಚಾನೆಲ್ ಮೇಲೆ ಯಾವ ಪ್ರಾಬ್ಲಮ್ಮು ಇಲ್ಲ, ಕಾಪಿ ರೈಟ್ ಸ್ಟ್ರೈಕ್ ಅಂತೂ ಇಲ್ವೇ ಇಲ್ಲ. ಯಾವ್ದೋ ಒಂದ್ ದೊಡ್ಡ ಸ್ಟ್ರೈಕ್ ಬಂದಿತ್ತು. ಏನ್ ಮಾಡಿದೆ ಅಂದ್ರೆ, ವಿರಾಟ್ ಕೊಹ್ಲಿದು ಇದು ಕಪ್ ತಗೋತಾ ಇರೋದು ಖುಷಿ ಅಲ್ವಾ ನಮ್ಗೆ. ನಂಗ ನಾನಂತೂ ವಿರಾಟ್ ಕೊಹ್ಲಿ ಫ್ಯಾನು. ಸರಿ, ಆ ಖುಷಿ ವಿಡಿಯೋ ಏನ್ ಮಾಡ್ಬಿಟ್ಟೆ, ಏನದು ಟಿವಿ ಸ್ಕ್ರೀನ್ ಮೇಲೆ ಕಪ್ ತಗೊಂಡಿದ್ ಬರ್ತಿತ್ತಲ್ಲ, ಅದ್ನ ಹಂಗೆ ಒನ್ ಮಿನಿಟ್ ಶಾರ್ಟ್ ಮಾಡಿ ಹಾಕ್ಬಿಟ್ಟೆ. ಅವತ್ ಗೊತ್ತಲ್ಲ ನಿಮ್ಗೆಲ್ಲ, ಕಪ್ ತಗೊಂಡಿದ್ ದಿನ ರಾತ್ರಿ ಒಂದ್ ಗಂಟೆ. ಸೊ ಒಂದ್ ಗಂಟೆಗೆಲ್ಲ ಅಪ್ಲೋಡ್ ಮಾಡ್ಬಿಟ್ಟು ಒಂದು ಮ್ಯೂಸಿಕ್ ಹಾಕ್ಬಿಟ್ಟು ಅಪ್ಲೋಡ್ ಮಾಡಿ ಮಲ್ಕೊಂಡೆ. ಸುಮ್ನೆ ಮೂರ್ ಗಂಟೆಗೆ ಎದ್ದು ಮೊಬೈಲ್ ನೋಡ್ತೀನಿ, ದೊಡ್ಡ ಕಾಪಿ ರೈಟ್ ಸ್ಟ್ರೈಕ್, ದೊಡ್ಡದೇ ಸ್ಟ್ರೈಕ್ ಅದು. ಮೂರ್ ಸ್ಟ್ರೈಕ್ ಬಂದ್ರೆ ಚಾನೆಲ್ ಅಳಸೆ ಹೋಗುತ್ತೆ, ಹೊಟ್ಟೆ ಹೋಗುತ್ತೆ. ಅದು ಬಂತು, ಭಯ ಆಯ್ತು ನಂಗೆ. ಆಮೇಲೆಲ್ಲ ಸರ್ಚ್ ಮಾಡಿ ಒಂದಷ್ಟು ರಿಸರ್ಚ್ ಮಾಡಿ ಯೂಟ್ಯೂಬ್ ಸ್ಕೂಲ್ ಅಟೆಂಡ್ ಮಾಡಿ ಅದರಲ್ಲಿ ಒಂದೆರಡು ಮೂರು ಕ್ವಶನ್ ಮೂರ್ ಕ್ವಶನ್ ಆನ್ಸರ್ ಮಾಡಿ ಅದನ್ನ ಓಕೆ ಆದ್ಮೇಲೆ ಸುಮ್ನಾದ ಅದು ಹೋಯ್ ಹೋಯ್ತು. ಆಮೇಲೆ ಚಿಕ್ಕ ಪುಟ್ಟ ಕಾಪಿ ರೈಟ್ ಸ್ಟ್ರೈಕ್ ಬರುತ್ತೆ. ನೀವು ಮಧ್ಯ ಯಾವ್ದಾದ್ರು ರಾಜ್ಕುಮಾರ್ ಹಾಡು ಹೇಳಿದ್ರೆ, ವಿತ್ ಮ್ಯೂಸಿಕ್ ಹಾಡಿದ್ರೆ, ಯಾರ್ದೋ ಮ್ಯೂಸಿಕ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಬರ್ತಾ ಇದ್ರೆ, ನೀವೆಲ್ಲ ಟ್ರಾವೆಲ್ ಮಾಡುವಾಗ ಲೈವ್ ಮಾಡ್ತಿರುವಾಗ ಇನ್ಯಾರ್ದೋ ಮ್ಯೂಸಿಕ್ ಬರ್ತಾ ಇದ್ರೆ ಅದಕ್ಕೆಲ್ಲ ಒಂದೊಂದು ಕಾಪಿ ರೈಟ್ ಅಂತ ಬರ್ತಾ ಹೋಗುತ್ತೆ. ಅದನ್ನ ಏನು ಇಲ್ಲ, ಈಸಿಯಾಗಿ ಆರಾಮಕ್ಕೆ ಹೋಗಿ ಸ್ಟು ವೈ ಟಿ ಸ್ಟುಡಿಯೋನಲ್ಲೇನೆ ತೆಗೆದು ಬಿಡ್ಬೋದು. ಅದೆಲ್ಲ ತೆಗೆಯೋದು, ಮ್ಯೂಟ್ ಮಾಡೋದು ಮಾಡಿದ್ರೆ ಖಂಡಿತ ಎಲ್ಲ ನನ್ನ ಚಾನಲ್ ಅಲ್ಲಿ ಅದನ್ನೆಲ್ಲ ಚೆಕ್ ಮಾಡ್ಕೊಂಡೆ. ಆಮೇಲೆ ಅಪ್ಲೈ ಮಾಡಿದೆ. ನಿನ್ನೆ ಸಂಜೆ ಶುರು ಮಾಡಿದ್ದು ಅಪ್ಲೈ ಮಾಡಕ್ಕೆ. ಎರಡು ಸ್ಟೆಪ್ ಕಂಪ್ಲೀಟ್ ಆಗಕ್ಕೆ ಇವತ್ತು ಬೆಳಿಗ್ಗೆವರೆಗೂ ಆಯ್ತು. ಆ ಇವತ್ ಬೆಳಿಗ್ಗೆ ಹನ್ನೊಂದು ಹನ್ನೊಂದುವರೆ ಹೊತ್ತಿಗೆ ಎಲ್ಲಾನು ಆನ್ ಆಯ್ತು. ಸ್ಟಿಕ್ಕರ್ಸ್ ಅದು ಇದು ಎಲ್ಲ ಎಲ್ಲಾನು ಅಪ್ಲೈ ಮಾಡಿ ಇವಾಗ ಓಕೆ ಮಾಡಿದೀನಿ. ಇನ್ನು ನೆಕ್ಸ್ಟ್ ಜರ್ನಿ ಬಿಗಿನ್ ಸ್ಟಾರ್ಟ್ ಆಗುತ್ತೆ ನಂದು. ಸೊ ಇನ್ಮೇಲೆ ವಿಡಿಯೋಸ್ ಹಾಕ್ತೀನಿ. ಇನ್ಮೇಲೆ ಸ್ವಲ್ಪ ನಿಮ್ಗೆ ಯೂಟ್ಯೂಬ್ ಬಗ್ಗೆ ಎಷ್ಟೊಂದ್ ಜನ ಕೇಳ್ತಾ ಇದಾರೆ ನನ್ನ ಲೈವ್ ಅಲ್ಲಿ. ಸೊ ನಾನ್ ಹೇಳ್ಬೇಕು ಅಂತ ಅವ್ರಿಗೆ, ನನ್ನ ಬಾಯಿಂದ ಕೇಳ್ಬೇಕು ಅಂತ. ಸೊ ಹಾಗಾಗಿ ನಾನು ಏನೇನ್ ಕಲ್ತ್ಕೊಂಡಿದೀನಿ ಅದನ್ನೆಲ್ಲ ವಿಡಿಯೋ ಮಾಡಿ ಹಾಕ್ತಾ ಹೋಗ್ತೀನಿ. Thank you ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ. ಈ ವಿಡಿಯೋ ಮಾಡಕ್ಕೋಸ್ಕರ ಮನೆಯಿಂದ ಪಾರ್ಕ್ ಬಂದೆ. ಮನೆಯಲ್ಲಿ ಆ ಗೋಡೆ ಬರೀ ನಾ ಗೋಡೆ ಮಧ್ಯೆ ಕೂತ್ಕೊಂಡು ಮಾಡೋದ್ ಬೇಡ ಅಂತ ಇಲ್ಲಿ ಮನೆ ಹತ್ರ ಇರೋ ಪಾರ್ಕ್ ಬಂದು ಈ ವಿಡಿಯೋ ಮಾಡಿದೀನಿ. ನಿಮ್ಗೆಲ್ಲ ಇಷ್ಟ ಆದ್ರೆ ಖಂಡಿತ ಒಂದ್ ಲೈಕ್ ಕೊಡಿ. ಹಾಗೇನೆ ನಿಮ್ಮ ಜರ್ನಿನೂ ಯಾರ್ದೆಲ್ಲ ಯೂಟ್ಯೂಬ್ ಹೊಸದಾಗಿ ಶುರು ಮಾಡಿದೀರಾ, ಈಗ ಆಲ್ರೆಡಿ ಮಾಡಾಗೋಗಿದೆ, ನಿಮ್ಗೆಲ್ರಿಗೂ ಶುಭಾಶಯಗಳನ್ನ ಹೇಳ್ತಾ ಖಂಡಿತ ಬಿಡ್ಬೇಡಿ, ಯಾವತ್ತಾದ್ರೂ ಕೈ ಹಿಡಿಯುತ್ತೆ, ಖಂಡಿತ ಮುಂದುವರ್ಸಿ ಅಂತ ಹೇಳ್ತೀನಿ. Thank you so much, ಧನ್ಯವಾದಗಳು ಎಲ್ರಿಗೂ ನನ್ನ ಈ ವಿಡಿಯೋ ನೋಡಿದಕ್ಕೆ. Thank you.